ಲೋಕಸಭೆ ಚುನಾವಣೆಗೆ ಮಾತ್ರ ಸೀಮಿತವಾಯ್ತಾ ಬಿಜೆಪಿ ಮತ್ತು ಜೆಡಿಎಸ್ ದೋಸ್ತಿ ಅಂತ ಶುರುವಾಗ್ತಾ ಇದೆ. ಮೈಸೂರು ಚಲೋ ಪಾದಯಾತ್ರೆ ವೇಳೆ ಏಕಾಂಗಿಯಾಗಿ, ಅದರ ಬಳಿಕ ಏಕಾಂಗಿಯಾಗಿ ಹೋರಾಟಕ್ಕಿಳಿದಿದೆ ಕೇಸರಿ ಪಡೆ. ಮೈಲೇಜ್ ಪಡೆಯೋ ಅಥವಾ ಹೋರಾಟದಲ್ಲಿ ಮೈತ್ರಿ ಪಕ್ಷವನ್ನು ಮೂಲೆಗೆ ತಳ್ತಾ ಗೊತ್ತಿಲ್ಲ. ಜೆಡಿಎಸ್ ಬಲವಿರುವಂಥ ಮೈಸೂರಿನಲ್ಲಿ ಕೇಸರಿ ಪಕ್ಷ ಏಕಾಂಗಿ ಹೋರಾಟವನ್ನು ಮುಂದುವರಿಸ್ತಾ ಇದೆ. ಹೋರಾಟದ ಕಹಳೆಯೇನೋ ಮೊಳಗಿಸಿದೆ. ಪಕ್ಷದ ಬಲವರ್ಧನೆಗಾಗಿ ದೋಸ್ತಿ ಪಕ್ಷ ಅಂದರೆ ಬಿಜೆಪಿ ನಾನು ಶಕ್ತಿಯುತವಾಗಿದ್ದೇನೆ ಅನ್ನೋದನ್ನು ಸಾಬೀತುಪಡಿಸಲಿಕ್ಕಿರುವಂಥ ಏಕೈಕ ಅವಕಾಶವನ್ನು ಬಳಸಿಕೊಳ್ಳಲಿಕ್ಕೆ ಬಿಜೆಪಿ ಮುಂದಾಗ್ತಾ ಇದೆಯಾ? ಹಳೆ ಮೈಸೂರು ಭಾಗದಲ್ಲಿ ಅಥವಾ ಹಳೆ ಮೈಸೂರು ಭಾಗವನ್ನು ಸಹಜವಾಗಿ ಅದು ಜೆ ಡಿ ಎಸ್ನ ಭದ್ರಕೋಟೆ ಅಂತ ಕರೀತಾರೆ. ಜೆ ಡಿ ಎಸ್ ಅತಿ ಹೆಚ್ಚಾಗಿ ಗೆಲ್ಲುವ ಪ್ರದೇಶವಾಗಿದ್ದರಿಂದ ಅದು ಜೆ ಡಿ ಎಸ್ನ ಭದ್ರಕೋಟೆ. ಜೆ ಡಿ ಎಸ್ನ ಪರಮೋಚ್ಚ ನಾಯಕ hd devegowda ರು ಒಕ್ಕಲಿಗ ಸಮುದಾಯದ ಪ್ರಶ್ನಾತೀತ ನಾಯಕರ ರೀತಿಯಲ್ಲಿದ್ದಂಥವರು. ಸೊ ಹೀಗಾಗಿ ಒಕ್ಕಲಿಗ ಸಮುದಾಯ ಹಳೆ ಮೈಸೂರು ಭಾಗದಲ್ಲಿ ಬಹಳ ಹೆಚ್ಚು ಶಕ್ತಿಯುತವಾಗಿದೆ, ಸಂಖ್ಯೆಯಲ್ಲಿ ಬಹಳ ದೊಡ್ಡ ಸ್ಥಾನದಲ್ಲಿದೆ. ಸೊ ಹೀಗಾಗಿ ಜೆ ಡಿ ಎಸ್ ಈ ಭಾಗದಲ್ಲಿ ಬಹಳ ಪ್ರಾಬಲ್ಯವನ್ನು ಹೊಂದಿದೆ. ಪ್ರಾಬಲ್ಯವನ್ನು ಹೊಂದಿರುವಂಥ ಜಾಗದಿಂದಲೇ ಮೈಸೂರು ಜನಾಕ್ರೋಶ ಯಾತ್ರೆಯನ್ನು ಶುರು ಮಾಡ್ತಾ ಇದೆ. ಆದರೆ ಜೆ ಡಿ ಎಸ್ ಅನ್ನು ನಿರ್ಲಕ್ಷ್ಯ ಮಾಡಿದ್ದು ಯಾವ ಕಾರಣಕ್ಕಾಗಿ? ಜೆ ಡಿ ಎಸ್ಗೆ ಸಹಾನುಭೂತಿಗೂ ಕೂಡ ಇಲ್ಲಿವರೆಗೂ ಆಹ್ವಾನವನ್ನು ಕೊಟ್ಟಿಲ್ಲ. ಅರೆ ಕಾರಣ ಕೇಳಿದ್ರೆ ಸಮನ್ವಯ ಸಮಿತಿ ಆಗಿಲ್ಲ ಅಂತ ಹೇಳ್ತಾರೆ. ಸಮನ್ವಯ ಸಮಿತಿ ಆಗದೇನೆ ಇಲ್ಲಿವರೆಗೂ ಹೋರಾಟಗಳನ್ನು ರೂಪಿಸಿಕೊಂಡು ಬಂದಿರುವಂಥ ಉದಾಹರಣೆ ಇಲ್ವಾ? ಉದಾಹರಣೆ ಇಲ್ವಾ? ಸಮನ್ವಯ ಸಮಿತಿ ಇಲ್ವೇ ಇಲ್ಲ, ಆದರೂ ಕೂಡ ಒಗ್ಗಟ್ಟಾಗಿ ವಿಧಾನಸೌಧದ ಗಾಂಧಿ ಪ್ರತಿಮೆ ಮುಂದೆ ಹೋರಾಟ ಮಾಡಿಲ್ವಾ? ವಿಧಾನಸೌಧದ ಒಳಗೆ ಅಥವಾ ವಿಧಾನಸಭೆಯ ಒಳಗೆ, ವಿಧಾನ ಪರಿಷತ್ತಿನ ಒಳಗೆ ಹೋರಾಟ ಮಾಡಿಲ್ವಾ? ಆದರೆ ಬಹಿರಂಗವಾಗಿ ಹೋರಾಟಕ್ಕಿಳಿತೀವಿ, ಬೀದಿಗಿಳಿದು ಸರ್ಕಾರದ ವಿರುದ್ಧ ಹೋರಾಟ ಮಾಡ್ತೀವಿ ಎಂದಾಗ ಜೆ ಡಿ ಎಸ್ ಅನ್ನು ದೂರ ಇಡಬೇಕು ಅಂತ ಹೇಳಿದ್ರೆ ರಾಜಕೀಯವಾಗಿ ಕೆಲವಷ್ಟು ಲೆಕ್ಕಾಚಾರಗಳಲ್ಲಿ ಇದ್ದೇ ಇದ್ದಾವೆ ಅಂತ. ರಾಜಕೀಯ ಲೆಕ್ಕಾಚಾರ ದೋಸ್ತಿಯಲ್ಲಿ ಬಿರುಕು ವದಂತಿಗೆ ವಿಜಯೇಂದ್ರ ಸ್ಪಷ್ಟನೆ ಕೊಟ್ಟಿದ್ದಾರೆ. ಬಿಜೆಪಿ ಜೆಡಿಎಸ್ ಮೈತ್ರಿಯಲ್ಲಿ ಎಳ್ಳಷ್ಟು ಅಸಮಾಧಾನ ಇಲ್ಲ ಅಂತ ಹೇಳಿದ್ದಾರೆ. ಸದನದ ಒಳಗೆ ಜೆಡಿಎಸ್ ಬಿಜೆಪಿ ಒಗ್ಗಟ್ಟಾಗಿ ಹೋರಾಟ ಮಾಡಿದ್ದೇವೆ, ನಾವು ಅದನ್ನೇ ಹೇಳ್ತಾ ಇದ್ವಿ. ಬೀದಿಗಿಳಿದು ಹೋರಾಟ ಮಾಡುವಂಥ ಸಂದರ್ಭದಲ್ಲಿ ಯಾಕೆ ಏಕಾಂಗಿ ಹೋರಾಟ ಅಂತ. ಬಟ್ ವಿಜಯೇಂದ್ರ ಹೇಳ್ತಾ ಇದ್ದಾರೆ, ಪಕ್ಷಗಳ ದೃಷ್ಟಿಯಿಂದ ನಾವು ನಮ್ಮ ಹೋರಾಟ ಮಾಡ್ತಾ ಇದ್ದೇವೆ, ಜೆ ಡಿ ಎಸ್ನವರು ಅವರ ಹೋರಾಟ ಮಾಡ್ತಾ ಇದ್ದಾರೆ, ಇದರಲ್ಲಿ ತಪ್ಪಿಲ್ಲ, ಇದೇ ಕಾರಣಕ್ಕೆ ಮೈತ್ರಿಯಲ್ಲಿ ಅಸಮಾಧಾನ ಅಂತ ಹೇಳೋದು ಸರಿಯಲ್ಲ ಅಂತ. B J P J D S ಮೈತ್ರಿ ಗಟ್ಟಿಯಾಗಿದೆ ಅಂತ ಹೇಳಿ ವಿಜಯೇಂದ್ರ ಮಾತನಾಡಿದ್ದಾರೆ. ಅಲ್ಲಿಗೆ ಮೈತ್ರಿಯ ಒಡಕು ಒಡಕಿನ ಸುದ್ದಿ ಸ್ಪಷ್ಟವಾಗ್ತಾ ಇದ್ದಂತೆ ಒಡಕಿಲ್ಲ ಅಂತ ಹೇಳುವಂಥ ಬಾಯಿ ಮಾತಿನ ಸಮರ್ಥನೆ ಇದು. ಬಟ್ ಮೇಲ್ನೋಟಕ್ಕೆ ಈ ಸಮರ್ಥನೆಯನ್ನು ಒಪ್ಕೊಳ್ತಾರಾ ಗೊತ್ತಿಲ್ಲ. ಬಟ್ ವಿಜಯೇಂದ್ರ ಏನು ಮಾತನಾಡಿದ್ದಾರೆ ನೋಡೋಣ.
ಬಿಜೆಪಿ ಜೆಡಿಎಸ್ ಮಧ್ಯೆ ಯಾವುದೇ ರೀತಿ ಭಿನ್ನಾಭಿಪ್ರಾಯಗಳು ಇಲ್ಲ. ಸದನದ ಒಳಗಡೆ ನಾವು ಒಟ್ಟಾರೆಯಾಗಿ ಈ ಸರ್ಕಾರದ ವಿರುದ್ಧ ಹೋರಾಟವನ್ನು ಮಾಡಿದ್ದೇವೆ. ಸದನದ ಹೊರಗಡೆ ಜೆಡಿಎಸ್ ಕೂಡ ಪ್ರತ್ಯೇಕವಾಗಿ ಅನೇಕ ಹೋರಾಟಗಳನ್ನು ಮಾಡಿದ್ದಾರೆ. ನಾವು ಭಾರತೀಯ ಜನತಾ ಪಾರ್ಟಿಯು ಕೂಡ ಒಂದು ಪ್ರತ್ಯೇಕ ಹೋರಾಟ ಮಾಡ್ತಿದ್ದೇವೆ ಹೊರತು ಇದರಲ್ಲಿ ಏನೋ ಭಿನ್ನಾಭಿಪ್ರಾಯ ಇದೆ ಅನ್ನೋದು ಸರಿಯಲ್ಲ. ಬಿಜೆಪಿ ಜೆಡಿಎಸ್ ಮಧ್ಯೆ ಯಾವುದೇ ರೀತಿ ಭಿನ್ನಾಭಿಪ್ರಾಯಗಳು ಇಲ್ಲ. ಸದನದ ಒಳಗಡೆ ನಾವು ಒಟ್ಟಾರೆಯಾಗಿ ಈ ಸರ್ಕಾರದ ವಿರುದ್ಧ ಹೋರಾಟವನ್ನು ಮಾಡಿದ್ದೇವೆ. ಸದನದ ಹೊರಗಡೆ ಜೆಡಿಎಸ್ ಕೂಡ ಪ್ರತ್ಯೇಕವಾಗಿ ಅನೇಕ ಹೋರಾಟಗಳನ್ನು ಮಾಡಿದ್ದಾರೆ. ನಾವು ಭಾರತೀಯ ಜನತಾ ಪಾರ್ಟಿಯು ಕೂಡ ಒಂದು ಪ್ರತ್ಯೇಕ ಹೋರಾಟ ಮಾಡ್ತಿದ್ದೇವೆ ಹೊರತು ಇದರಲ್ಲಿ ಏನೋ ಭಿನ್ನಾಭಿಪ್ರಾಯ ಇದೆ ಅನ್ನೋದು ಸರಿಯಲ್ಲ. ಬಿಜೆಪಿ ಜೆಡಿಎಸ್ ಮಧ್ಯೆ ಯಾವುದೇ.